ಲೋ ಪ್ರದೀ, ಪ್ರದೀಪ, ಲೋ ಪ್ರದೀಪ, ಬಾರ್ಲ ಇಲ್ಲಿ.
ಯಾಕ ಮಂಜ ಈಟತ್ಕೆ ಬಂದಿದ್ಯಾ? ಅವನಿನ್ನೂ ಎದ್ದಿಲ್ಲ, ಮನಿಕೆಂಡವನೇ. ಅದೇನ್ ಹೇಳು?
<laughs> ಸವಿತತ್ತೆ, ಏನು ಇಲ್ಲ, ಸುಮ್ನೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇನಾ ಪ್ರದೀಪನ್ನ. ಸರಿ ಬಿಡ, ಆತು, ಹೋಗ್ತೀನಿ, ಅವನು ಎದ್ದ ಮೇಲೆ ಬರ್ತೀನಿ.
ಅದೇನ್ ಹೇಳ ಅಂತಗೆ? ಆಹಾ, ಇಲ್ಗಾನ ಹುಡಿಕೆ ಬಂದು ಆಮೇಲೆ ಬರ್ತೀನಿ ಅಂತ ಅಂದ್ರಿ, ಏನ್ ಹೇಳು?
ಯಾ ಏನು ಇಲ್ ಕಣತೆ, ಸುಮ್ನೆನಾ ಪ್ರದೀಪನ್ ಜೊತೆ ಆಟ ಆಡೋಣ ಅಂತನ ಕರ್ದೆ ಅಷ್ಟೇನ. ಥೂ, ನಾನ್ ಪ್ರದೀಪನ್ ಕರೆದ್ರೆ ಇವತ್ತೇ ಓಡ್ ಬಂದಿತ್ತು ಯಾಕನ. ಹ್ಮ್ ನಾನೇನೋ ಐಡಿಯಾ ಹಾಕ್ಕೊಂಡ್ ಬಂದಿದ್ದೆ, ಎಲ್ಲ ಹಾಳಾಗೋತು ಹೋಗತ್ತ.
ಯಾಕಮ್ಮ ಮಂಜ ಬಂದವನೇ ಒಳಿಕ್ ಬರ್ದಂಗ ಹಂಗೆ ಹೋಗ್ತಾ ಇದ್ದಾನೆ ಯಾಕಮ್ಮ? ಯಾಕ ಕಣಪ್ಪ ನಂಗೆ ಗೊತ್ತಿಲ್ಲ. ಹ್ಞೂ, ನಿಮ್ಮಿಬ್ರದ್ದು ಫ್ರೆಂಡ್ಶಿಪ್ಪು ಅಬ್ಬಬ್ಬಬ್ಬ ಅದೇನಾಯ್ತಪ್ಪ? ಹಾ, ಒಂದೇ ಶೆಡ್ಡಿ ಕೊಟ್ರೆ ಇಬ್ರು ಇಕ್ಕೆಂಬ್ತೀರೇನೋ. ಯಾಕೆ ಬಂದೇವನ ನೀನೇ ಕರಿ ಕೇಳು.
ಮಂಜ, ಲೋ ಮಂಜ, ಯಾಕಲ್ಲ ಹಂಗ ಹೋಗ್ತಿದ್ಯಾ? ನಿಂತ್ಕೊಳ್ಳಲ್ಲ. ಬಂದ ನನ್ನ ಮಗ ಇವಾಗ ಅಳ್ಳಾಡಿಸ್ಕೊಂಡು. ಹ್ಮ್ ನಾನು ಆಗ್ಲಿಂದ ಕೂತ್ಕೊಂತ ಇದ್ದೀನಿ, ಬರ್ಲಿಲ್ಲ, ಈಗ ಬಂದೇನಿ. ಮಂಜ ಏನ್ ಹೇಳಲ್ಲ ಅಂತಾನೆ. ಹ್ಮ್ ಯಾಕ ಮಂಜ, ನಮ್ಮಂತ ಕುಡಿಕೆಮ್ಮ ಇದ್ದೆ ಈಟತ್ಕೆನ? ಏನ ಏನಿಲ್ಲ ಬಿಡಪ್ಪ. ಹ್ಮ್ ನೀನು ದೊಡ್ಡನಾಗ್ಬಿಟ್ಟಿದ್ದ, ಈಟೊತ್ತಿನ ತಕ ಮನಿಕೊಂಡವ್ನು ಯಾಕನ? ನಾನು ಅವಾಗಲೇನೆ ಎದ್ದು ಬಂದಿದ್ದು. ನನ್ನ ಮಗನೇ, ನೆನ್ನೆ ದಿನ ಏನ್ ಮಾತಾಡ್ಕೊಂಡಿದ್ದು ಗೊತ್ತಾ ನಿಂಗೆ? ಮರ್ತ್ಬಿಟ್ಟವ್ ನಾಳೇನೆ ನನ್ನ ಮಗ. ಹ್ಮ್
ಲೋ ಮಂಜ, ದೇವ್ರಾಣೆಗೂ ಮರ್ತೋಯತ್ ಕಣಲ್ಲ, ಏನ್ ಹೇಳಲ್ಲ ಅದು.
ಲೋ ಲೋ ಪ್ರದೀಪ, ನಿನ್ನೆ ಏನ್ ಹೇಳಿ ನಾವು ಮಾತಾಡ್ಕೊಂಡಿದ್ದು? ಅದೇ ರಾಮಣ್ಣಯ್ಯರ ತೋಟದಾಗೆ ಹಳಸಿನ ಗಿಡ ಐತಲ್ಲ, ಹಳಸಿನ ಗಿಡ ತಗೋ ಹಳಸಿನಕಾಯಿ ಕಿತ್ಕೊಂಡ್ ಬರ್ಬೇಕು ಅಂತನ ಮಾತಾಡ್ಲಿಲ್ವೇ? ನಾಳೆ ಮರ್ತ್ಕೊ ಕಣಿದ್ದಲ್ಲ ನನ್ನ ಮಗ ನೀನು. ಹೋಗು ಲೋ, ಕೈಗೆ ಸಿಕ್ತಕೊಂಡ್ಲ ಅಲ್ಲಿ ಹಳಸಿನಕಾಯಿ. ಹ್ಞೂ
ಲೋ ಮಂಜ, ನನ್ನ ಮಗನ ಮೆತ್ತಗ್ ಮಾತಾಡಲ್ಲ. ನಮ್ಮ ಅಮ್ಮ ಇಲ್ಲಿ ನಿಂತೈತಿ, ನನ್ನ ಮಗ ಅಳಸಿನ್ಕಾಯಿ ಕಿತ್ಕೊಂಬರಕ್ ಹೋಗೋಣ ಅಂತ ಜೋರಾಗಿ ಹೇಳ್ತಾನೆ. ಯಾಕಂದ್ರೆ ನಿಧಾನ ಕೇಳಲ್ಲ. ನಮ್ಮ ಅಮ್ಮ ಈ ಕೇಳಿಸ್ಕೊಂಡ್ರೆ ಅಷ್ಟೇನ, ಹೊರಕ್ ಬಿಡಲ್ಲ, ಕೂಡಾಕ್ತೈತ್ ನನ್ನ. ಏ ಏನ್ರ ಇಬ್ರು ಗುಸ ಗುಸ ಪಿಸ ಪಿಸ ಅಂತ ಮಾತಾಡ್ತಾ ಇದ್ದೀರಾ? ಏನ ಅಮ್ಮ ಈ ಕೇಳಿಸ್ಕೊಂತೈತೆ, ನಿಧಾನಕ್ಕೆ ಮಾತಾಡೋಂತ ಇದ್ಯಾ? ಏನ ಪ್ರದೀಪ ನಿಮ್ದು?
<laughs> ಸವಿತತ್ತೆ, ಏನು ಇಲ್ಲ, ಅದೇ ಇವಾಗ ರಜಾ ಬಿಟ್ಟವರಲ್ಲ ಸ್ಕೂಲ್ಗೆ, ಹೋಮ್ವರ್ಕ್ ಕೊಟ್ಟಿದ್ರು. ನಾನು ಹೋಮ್ವರ್ಕ್ ಇವತ್ತಿನ ತಕ ಎಲ್ಲ ಬರ್ದಿದ್ದೀನಿ. ಪ್ರದೀಪ ಇನ್ನೊಂದ್ ಎರಡು ಪೇಜ್ ಬರಿಬೇಕಂತೆ ಅಷ್ಟೇ ಅಂತೆ. ಅವನು ಬರೆದ್ರೆ ಮುಗಿಸ್ತಾನೆ. ಏಳ್ಬೇಡ ಕಣ ಅಮ್ಮಯ್ಯಗೆ, ಏಳ್ಬೇಡ ಅಂತಿದ್ದ. ನಾನು ಸರಿ ಕಣ ಸರಿ ಕಣ ಅಂತಿದ್ದೆ. ಹ್ಮ್ ನಿಂಗೆ ಹೇಳಿದ್ರೆ ನಿನ್ ಬೈತೀಯ ಅಂತಾನ ಹಂಗಂತಿದ್ದ ಅಷ್ಟೇ ಕಣ್ ಸವಿತತ್ತೆ. ಹ್ಮ್ ಇನ್ನೇನು ಇಲ್ಲ.
ಏನೋ ಅಪ್ಪ, ನೀವಿಬ್ರು ಕಳ್ಳನ ಮಕ್ಕಳು, ಯಾತ್ ಮಾತಾಡ್ಕೊಂಡ್ರ ಏನೋ ಗೊತ್ತಿಲ್ಲ. ಸರಿ ಆತು, ನಾನು ಅಡಿಗೆ ಮಾಡಕ್ ಹೊತ್ತಾಕೈತ್, ಒಳಕ್ ಹೋಗ್ತೀನಿ. ಇಲ್ಲೇ ಮನೆ ಮುಂದೆ ಅಟ್ಟಿ ಮುಂದೆ ಆಡ್ಕೋಬೇಕು. ಎತ್ತನೆ ಸ್ಯಾದ್ರೆ ಪಾದ್ರೆ ಹೋದ್ರೆ ಏನಿಲ್ಲ, ದಂಡಂ ದಸಗುಣಂ ಏರಿಕೆ ಬಿಡ್ತೀನಿ.
ಇಲ್ಲ ಕಣ್ ಸವಿತಕ್ಕೆ, ಎಲ್ಗೂ ಹೋಗಲ್ಲ. ಇಲ್ಲೇ ಹಟ್ಟಿ ಮುಂದೆ ಟಿಂಗು ಟಿಂಗು ಅಂತಾನೆ ಗೋಲಿ ಆಡ್ತೀವಿ, ಎಲ್ಗೂ ಹೋಗಲ್ಲ ಕಣಂತೆ ನಾವು.
ಹ್ಞೂ ಹ್ಞೂ ಸರಿ ಆತು.
ಹೆಂಗಲೇ ಪ್ರದೀಪ, ಹೆಂಗೆ ಸುಳ್ಳು ಹೇಳಿದ್ದು? ನಾವ್ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕೆ? ನಾನಿರುವುದು ನಿನಗಾಗಿ, ಸುಳ್ಳಿರುವುದು ನಮಗಾಗಿ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಹಸಿಕಾಯಿ ಕೀಳನ ಭಾರ ಅಲ್ಲೇ. ಪ್ರದೀಪ, ನಾನಿರುವುದು ನಿನಗಾಗಿ, ನಾಡಿರುವುದು ನಮಗಾಗಿ, ಸುಳ್ಳಿರುವುದು ನಮಗಾಗಿ. ನಡಿಯ ನಡಿಯಲೇ ಪ್ರದೀಪ, ನಡಿಯ ಹೋಗೋಣ, ಹಸಿನ್ಕಾಯಿ ಕಿತ್ಕೊಂಬರೋಣ.
ಸಾಕು ಸಾಕು ನಿಲ್ಸಲು, ನನ್ ಮಗನ ಯಾರನ್ನ ಕೇಳಿಸ್ಕೊಂಡು ಚಾಕು ಸುಗಿತಾರ ಅಷ್ಟೇ. ಬಾ ಹೋಗನ್ ರತ್ನ. ಓಹೋ, ಏನ್ರಪ್ಪ ಇಬ್ರು ಪೈಲ್ವಾನ್ಗಳು ಎಲ್ಗ ವಾಲ್ಟ್ರೆಲ್ಲ ಕೈ ಬೀಸ್ಕೊಂಡು, ಹಾ ಏನ್ ಬಿರ್ಸಾಗ ಹೋಗ್ತಾ ಇದ್ದೀರಾ? ಎಲ್ಗ ಹೋಗ್ತಿದ್ರು?
ಅಲ್ಕಣಜ್ಜ, ನಾವ್ ಎಲ್ಗನ ಹೋಗ್ತೀವಿ, ಎಲ್ಗನ ಬರ್ತೀವಿ, ನಿಂಗೆ ಯಾಕವೆಲ್ಲನ? ಆ ನಿಂಗೆ ಯಾಕೆ ಹೇಳು? ನಮ್ಮ ಅಜ್ಜಿ ಯಾವಾಗ್ಲೂ ಹೇಳ್ತಿರ್ತಿತ್ತು ಒಂದನ್ನ, ಓದ್ಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಗೆ ಅಂತಾನೆ. ಎಲ್ಗನ ಹೋಗ್ಲಿ ಅಡ್ಡಕ್ ಬರ್ತಾನೆ ಇವ ಅಜ್ಜ. ಆ ತೆಗೆದ ಜಾಗ ಬಿಡ ಜಾಸ್ತಿ, ದಾರಿ ಬಿಡು ಹೋಗ್ತೀವಿ ನಾವು.
ಓಪ ಓಪ ಓಪ, ಓರಿಕರ್ ಯಾಕ ಇವತ್ತು ಬೋಲ್ ಕುಣ್ದಾಡ್ತಾ ಐತೆ? ಹಾ, ಇಕ್ಕುಸ್ತೀನಿ ಮೂಗ್ದಾರ, ಇಕ್ಕುಸ್ತೀನಿ. ಇದಕ್ಕೆ ನನಗೆ ಗೊತ್ತೈತಿ ಎಲ್ಲಿ ಮೂಗ್ದಾರ ಇಕ್ಕಿಸ್ಬೇಕು ಅಂತಾನ, ಇಕ್ಕುಸ್ತೀನಿ. ಹ್ಮ್
ನಾವು ಹೋಗ್ತಿರೋದ್ನ ನಮ್ಮ ಅಮ್ಮೈಗೂ ನಮ್ಮ ಅಜ್ಜಿಗೂ ಹೇಳ್ತೀಯ? ಹೇಳ್ತೇನಜ್ಜ? ಹೇಳು ಹೇಳು, ನಿಂಗೈತೆ. ಅವತ್ತು ನರ್ಸಜ್ಜಿರಾಗೆ ಕಾಯಿ ಹತ್ಕೊಂಡು ಹೋಗ್ತಿದ್ದಲ್ಲ, ಒಂದು ಮೂಟೆ ಕಾಯಿ ಹತ್ಕೊಂಡು ಹೋಗ್ತಿದ್ದಲ್ಲ ಕಿತ್ಕೊಂಡು, ಅದನ್ನ ನಾನು ನನ್ನ ಪ್ರದೀಪ ಇಬ್ರು ನೋಡಿದೀವಿ. ನಾನು ಹೇಳ್ತೀನಿ ನರ್ಸಜ್ಜಿಗೆ ಹೋಗಿ, ಹೋಗು ನೀನ್ ಇದನ್ನ ಹೇಳಿದ್ರೆ ನಾನು ಅದನ್ನ ಹೇಳ್ತೀನಿ, ಆ ಹೆಂಗನ ಮಾಡ್ಕೊ ಹೋಗು.
ಅಬ್ಬಬ್ಬಬ್ಬಬ್ಬಬ್ಬ, ಏನಪ್ಪ ಪಟಾಕಿ ಪಟಾಕಿ ಸಿಡ್ದಂಗೆ ಸಿಡಿಚಲ್ಲ ಮಂಜಣ್ಣ. ಏನೋ ನಾನು ತಮಾಷೆ ಹಂಗೆ ಅಂದೆ ಕಣಲ್ಲಿ ಅಷ್ಟೇನ. ನಾನೇನು ನಿಮ್ಮ ಅಜ್ಜಿಗೂ ಹೇಳಲ್ಲ, ನಿಮ್ಮ ಅಪ್ಪಗಿಗೂ ಹೇಳಲ್ಲ. ಎಲ್ಗನ ಹೋಗಪ್ಪೋ ಸ್ವಾಮಿ, ಎಲ್ಗನ ಹೋಗು. ನೀನು ದೊಡ್ಡ ಸ್ವಾಮಿ ಕಣಪ್ಪ ಮಂಜುನಾಥ. ಅರ ಧರ್ಮಸ್ಥಳದಾಗಿರೋ ಮಂಜುನಾಥ್ಕಿನೂ ಸ್ಟ್ರಾಂಗ್ ಕಣಪ್ಪ ನೀನು. ನಿನ್ ಕೈ ಮುಗಿತೀನಿ, ಹೊರಟು ಬಿಡ, ಇಲ್ಲಿ ನಿಂತ್ಕೋಬೇಡ.
ಗೊತ್ತಾತ ನಾನೇನು ಅಂತಾನ? ಬಾ ಬಾರಜ್ಜ ಇಸ್ಕೆ, ದಾರಿ ಬಿಡ ಇಸ್ಕೆ. ಹಾ ಹಾ, ಮೊದ್ಲೇ ನಾವು ಹಂಗೆ, ಇವಾಗ ಕೇಳ್ಬೇಕೆ? ಬಾರಜ್ಜ ಇಸ್ಕೆ.
ಅಬ್ಬಬ್ಬಬ್ಬಬ್ಬಬ್ಬ, ರಾಮ ದೇವ್ರೆ, ಈಗ ಹುಡುಗರ್ನ ಮಾತಾಡ್ಸಕ್ಕಾಕೈತೇನಪ್ಪ, ಮೈ ಮೇಲೆ ಬತ್ತವೆ. ಈಗ ಹುಡುಗರು ಸಾಮಾನ್ಯದ ಹುಡುಗರಲ್ಲ, ಹೈಬ್ರಿಡ್ ಮಕ್ಕಳೆಲ್ಲನ ಹೈಬ್ರಿಡ್. ಆ
ಲೋ ನನ್ನ ಮಗನೇ ಮಂಜ, ಆ ಬೋರಜ್ಜಂತಾಗ ನೀನ್ ಹಂಗೇನಲ್ಲ ಮಾತಾಡೋದು. ನಾವಿಬ್ರು ಬಂದಿರೋದ್ ನಾವು ಅಜ್ಜಿ ನೋಡೇವ್ನೆ. ತಗೊಂಡೋಗಿ ನಮ್ಮ ಅಪ್ಪಯ್ಗೋ ನಮ್ಮ ಅಮ್ಮಯ್ಗೋ, ಇಲ್ಲಾಂದ್ರೆ ನಿಮ್ಮ ಅಪ್ಪಯ್ಗೋ ನಿಮ್ಮ ಅಮ್ಮಯ್ಗೋ ಹೇಳಿದ್ರೆ ಏನ್ಲ ಮಾಡೋದು? ಯಾವ ಅಜ್ಜಂತ ಹಂಗ್ ಮಾತಾಡ್ಬಾರ್ದೈತಲೇ ನೀನು. ನೋ ಟೆನ್ಷನ್, ಟೆನ್ಷನ್ನೇ ಬೇಡ. ಆ ಅಜ್ಜ ಏನಾದ್ರೂ ನಾವು ಬಂದಿರೋದ್ನ ಹೇಳಿದ್ರೆ ಅವನ್ ಗ್ರಾಚಾರ ಬಿಡ್ಸೋಗ್ಬಿಡ್ತೈತೆ ಅವತ್ತು. ಹ್ಮ್, ಯಾಕಂದ್ರೆ ಅವತ್ತು ನರ್ಸಜ್ಜಿರು ಕರೆಂಟ್ ರೂಮ್ ಐತಲ್ಲ ಹೊಲ್ತಾಗೆ, ಕರೆಂಟಿನ ಗುಡ್ಲ ಐತಲ್ಲ, ಆ ಸ್ಟಾರ್ಟರ್ ಐಕ್ಯವ್ರಲ್ಲ, ಅಲ್ಲಿ ಕಾಯಿ ಹಾಕ್ಯವ್ರಿ. ಇವ ಅಜ್ಜ ಎಣ್ಣೆ ಕುಡಿಯಕ್ಕೆ ಆ ಒಂದು ಬೂದಿ ಶೀಲ್ದ ಕಾಯಿ ತುಂಬ್ಕೊಂಡು ಹೋಗ್ತಿದ್ದ ಮಾರಕ್ಕೆ. ನಾನು ನೀನು ನೋಡಿವಲ್ಲ ಅವತ್ತು, ಅದನ್ನ ಹೇಳ್ತೀನಿ ಅಂತ ಎದರ್ಸಿದೀನಿ. ಈಗ ಅವನ್ ಏನಾದ್ರೂ ಬಾಯಿ ಬಿಡ್ಲಿ ಅವ ಅಜ್ಜ, ನಾವ್ ಇತ್ ಬಂದಿರೋದ್ನ ನಾನು ಎಲ್ಲಾರ್ಗು ಹೇಳ್ಕೊಂಬತ್ತೀನಿ ಹೋಗಿ ಅಷ್ಟೇ.
ಏನಪ್ಪ ನಿನ್ ಜೊತೆಗೆ ಸೇರ್ಕೊಂಡ್ರೆ ನನಗೆ ಭಯವಾದಂಗೆ ಆಕೈತ್ ಕಣಲಿ. ಏನ್ ಮಾಡಿಸ್ತೀಯೋ ಏನೋಪ್ಪ, ಯಾರ ತಗನ ವಯಸ್ಸರು ವಯಸ್ಸೇನೆ ಹೇಳಕ್ಕಾಗಲ್ಲ ಅಂತ ನೀನು ಪಂಡ್ರಪಟ್ ನನ್ನ ಮಗ.
ಲೋ ಪ್ರದೇ, ಯಾಕಲ್ಲ ಹಿಂಗಂತ್ಯ? ನಾನು ಎಂದರ ನಿನಗೆ ಮೋಸ ಮಾಡಿದ್ದೀನಲ್ಲ? ಇಬ್ರು ಸಣ್ಣ ಹುಡುಗರಿಂದ ಜೊತೆಗಿದ್ದೀವಿ ತಾನೆ. ನಾನು ಏನೋ ನಿನಗೆ ಮೋಸ ಮಾಡಿದ್ದೀನ? ಯಾರ ತಗನ ಬಯಸಿದ್ದೇನೆ ನಿನ್ನ? ನಾನ್ ಬಯಸ್ಕೊಂಡ್ರು ಪರವಾಗಿಲ್ಲ, ನೀನ್ ಬಯಸ್ಕೋಬಾರ್ದು ಅಂತ ನಾನು ಹೇಳ್ತಿರಲ್ವಲ್ಲ ಯಾವಾಗ್ಲೂ. ಯಾಕಲ್ಲ ಪ್ರದಿ ಹಿಂಗ್ ಮಾತಾಡ್ತೀಯ? ಲೋ, ಫ್ರೆಂಡ್ಶಿಪ್ because love ಕಣಲ್ಲ.
ಹ್ಞೂ ಸರಿ ಸರಿ ಆತು. ಇನ್ನು ಎಷ್ಟು ದೂರ ಐತಿ ಹೋಗೋದಲ್ಲಿ ರಾಮಣ್ಣ ಹೊಲ್ತಕ್ಕೆ? ಬಾ ಹೋಗೋಣ.
ಏ ಬಂದಿದೀವಿ ವಾಲನ, ಈ ರೋಡ್ ಬಿಟ್ಟು ಈ ಬೇಲಿ ಬಿಟ್ಟು ಮುಂದಕ್ಕೆ ಹೋದ್ರೆ ಅವ್ರದೇ ಹೊಲ. ನಡಿ ಹೋಗೋಣ.